ರಸ್ತೆ ದಾಟುತ್ತಿದ್ದ ಕುರಿಗಳ ಮೇಲೆ ಎಂಸ್ಯಾಂಡ್ ತುಂಬಿದ್ದ ಟಿಪ್ಪರ್ ಲಾರಿಯೊಂದು ನುಗ್ಗಿದ ಪರಿಣಾಮ ಇಪ್ಪತ್ತಕ್ಕೂ ಹೆಚ್ಚು ಕುರಿಗಳು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಯಡಿಯಾಲ ಮಾರ್ಗ ಮಧ್ಯದ ಇಂದಿರಾನಗರ ಸಮೀಪ ನಡೆದಿದೆ. ಸರಿಸುಮಾರು ಐದು ಗಂಟೆ ವೇಳೆ ಚಿತ್ರದುರ್ಗ ಮೂಲದ ಮುರುಳಿ ಎಂಬ ಕುರಿಗಾಹಿಯು ತಮ್ಮ ಕುರಿಗಳೊಟ್ಟಿಗೆ ರಸ್ತೆ ದಾಟುತ್ತಿದ್ದ ವೇಳೆ ಯಮಸ್ವರೂಪಿಯಾಗಿ ಬಂದಂತಹ ಟಿಪ್ಪರ್ ಲಾರಿಯೊಂದು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕುರಿಗಳ ಉಸಿರು ನಿಲ್ಲಿಸಿದೆ. ಇನ್ನುಳಿದ ಕುರಿಗಳು ಇನ್ನೇನು ಸಾವಿನಂಚು ತಲುಪಿದ್ದವು. ಬೇಗೂರು ಮಾರ್ಗವಾಗಿ ಯಡಿಯಾಲಕ್ಕೆ ಎಂಸ್ಯಾಂಡ್ ಸಾಗಿಸುತ್ತಿದ್ದ ಟಿಪ್ಪರ್ ಲಾರಿಯ ಚಾಲಕನ ಅಜಾಗರೂಕತೆಗೆ ಕುರಿಗಾಹಿಯ ಬದುಕು ಬೀದಿಗೆ ಬಂದಿದೆ. ಕುರಿಗಳ ಮೇಲೆ ಲಾರಿಯನ್ನ ಹತ್ತಿಸಿದ ಚಾಲಕ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಆದರೆ ಕುರಿಗಳನ್ನ ಕಳೆದುಕೊಂಡು ರೋದಿಸುತ್ತಿದ್ದ ಮಾಲೀಕ ಮುರುಳಿಯನ್ನ ಅಲ್ಲಿದ್ದವರು ಸಮಾಧಾನಪಡಿಸಿದರೂ ಸಹ ತನ್ನೊಟ್ಟಿಗಿದ್ದ ಕುರಿಗಳನ್ನ ಕಳೆದುಕೊಂಡು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. ಘಟನಾ ಸಂಬಂಧ ಯಡಿಯಾಲ ಅಥವಾ ಬೇಗೂರು ಪೊಲೀಸ್ ಠಾಣೆಗೆ ದೂರು ನೀಡುವಂತೆ ಸ್ಥಳೀಯರು ಮಾಲೀಕ ಮುರುಳಿಗೆ ಬೆಂಬಲಿಸಿದ್ದು, ಕುರಿಗಾಹಿಗೆ ಟಿಪ್ಪರ್ ಮಾಲೀಕ ಪರಿಹಾರ ನೀಡಬೇಕಾಗಿದೆ.
ಇದು ಹೊಟ್ಟೆಯಿಂದ ಈಚೆಗೆ ಬಂದಿರೋ ಮರಿ ಪಾಪ.
ಚಟ್ನಿ ನೋಡಿ, ತಲಗುಣೆಲ್ಲ ಚಟ್ನಿ ಆಗ್ಬಿಡಿಲಿ.
ಮರಿ ಈಚೆಗೆ ಬಂದ ಹಂಗೆ ಚೀಲದಲ್ಲೇ ಇದೆ.
ಮರಿ ಅದು ಮರಿ ಓಪನ್.
ಹಂಗೆ ದೂರದಿಂದ ಕವರ್ ಮಾಡ ಎಲ್ಲಾರು.